ಯಾಕೆ ದಿನೇ ದಿನೇ ಬಜಾರ್ ಕುಸಿತ ಕಾಣ್ತಾ ಇದೆ? ಹತ್ತು ಹಲವಾರು ಕಾರಣಗಳಿದೆ. ಎಲ್ಲಾ ರೈತ ಬಾಂಧವರಿಗೆ ನಮಸ್ಕಾರ. K N N ಮಂಡಿ ಚಾನಲ್ಗೆ ಸ್ವಾಗತ ಬಯಸುತ್ತಾ, ಯಾಕೆ ದಿನೇ ದಿನೇ ಬಜಾರ್ ಕುಸಿತ ಕಾಣ್ತಾ ಇದೆ? ಹತ್ತು ಹಲವಾರು ಕಾರಣಗಳಿದೆ. ಹೊರಗಡೆ ಸ್ವಲ್ಪ ಮಳೆ ಹಿನ್ನಡೆ ಆಗಿದೆ. ಈಗ ಸ್ವಲ್ಪ ಮಳೆ ಮಳೆ ಚಾಲ್ತಿಯಲ್ಲಿದೆ. ಮಳೆ ಆಯ್ತು ಅಂತಂದ್ರೆ ಸ್ವಲ್ಪ ಸ್ವಲ್ಪ ಬಜಾರ್ ಏರ್ಗತಿಗೆ ಹೋಗುತ್ತೆ. ರೈತರು ಆತಂಕ ಪಡಬೇಕಾಗಿಲ್ಲ. ಈಗ ಏನ್ ಇಷ್ಟು ದಿವಸ ಕೇರಳ ವ್ಯಾಪಾರ ನಡೀತಾ ಇತ್ತು, ಅದು ಸ್ವಲ್ಪ ಸ್ಲೋ ಆಗಿದೆ. ಕಾರಣ ಅಲ್ಲಿ ಗುಂಡ್ಲುಪೇಟೆ, ಮೈಸೂರು, ಮಂಡ್ಯ ಭಾಗದ ಮಾಲ್ ಬಂದಿದೆ. ಅಲ್ಲಿ ಸ್ವಲ್ಪ ಸ್ಲೋ ಆಗಿರೋದ್ರಿಂದ ಕೇರಳ ವ್ಯಾಪಾರ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಬಂದಿದೆ. ಅವರು ಮತ್ತೆ ಬರುವಂತ ಚಾನ್ಸಸ್ ಇದೆ. ತಮಿಳುನಾಡವರು ಬರುವಂತ ಚಾನ್ಸಸ್ ಇದೆ. ಆತಂಕ ಪಡಬೇಕಾಗಿಲ್ಲ. ಮತ್ತೆ ಒಂದನೇ ತಾರೀಕು ಮೇಲೆ ದಿನೇ ದಿನೇ ಸ್ವಲ್ಪ ಏರುಗತಿ ಕಾಣುವಂತ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಇಲ್ಲಿ ಮಳೆ ಬಿದ್ದು ಸ್ವಲ್ಪ ಮಾಲ್ ಕ್ವಾಲಿಟಿನೂ ಕಳ್ಕೊಂಡಿದೆ. ಈಗ ಮಳೆ ಏನಾದ್ರೂ ಹಿಂದಕ್ಕೆ ಹೋದ್ರೆ ಸ್ವಲ್ಪ ಸುಧಾರಿಸಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೆ ರೈತರು ತರಬೇಕಾದಂತ ಮಾಲ್ ಸ್ವಲ್ಪ ದೋರೆ ತಂದ್ರೆ ಪಾರ್ಸಲ್ ಚಾಲು ಆಗಿದೆ. ಕಲ್ಕತ್ತಾ ಮತ್ತೆ ಒರಿಸ್ಸಾ, ಛತ್ತೀಸ್ಗಢ ಈ ಕಡೆ ಎಲ್ಲ ಚಾಲ್ತಿ ಆಗಿದೆ. ಮತ್ತೆ ಗುಜರಾತ್, ಡೆಲ್ಲಿ, ಬ ಮಹಾರಾಷ್ಟ್ರ ಎಲ್ಲ ಒಂದನೇ ತಾರೀಕು ಮೇಲೆ ಚಾಲ್ತಿ ಆಗ, ದೇಶಾದ್ಯಂತ ಒಂದನೇ ತಾರೀಕು ಮೇಲೆ ಚಾಲ್ತಿ ಆಗಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಏರ್ಗತಿಗೆ ಹೋಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಆತಂಕ ಪಡಬೇಕಾಗಿಲ್ಲ. ಈ ಮುಖೇನ ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಆಗ್ಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲಾ ರೈತರಿಗೂ ಶೇರ್ ಮಾಡಿ, ಎಲ್ಲ ರೈತರಿಗೂ ಗಮನಕ್ಕೆ ಬರಲಿ, ಧೈರ್ಯದಿಂದ ಇರ್ಲಿ, ಔಷಧಿ ಹೊಡ್ಕೊಂಡ್ಲಿ, ಗೊಬ್ಬರ ಸ್ವಲ್ಪ ಕೊಟ್ಕೊಂಡ್ಲಿ, ಬೆಳೆನ ಹಾಳು ಮಾಡೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ರೈತ ಬಂದರೆ ನಮಸ್ಕಾರ.